ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಈನೋ ಅಥವಾ ಸೋಡಾ ಪುಡಿ ಬಳಸದೆ ಹಲಸಿನ ಹಣ್ಣಿನ ಒಂದು ಮಂಡಾಸ್ ಮಾಡುವ ತುಂಬ ಸಾಫ್ಟಾಗಿ ರಪ್ಪ ಮಾಡ್ಬೋದು. ಇದು ದಿಢೀರಾಗಿ ಮಾಡ್ಕೋಬಹುದು ಈ ತಿಂಡಿಯನ್ನು. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ, ಹಾಗೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಅಕ್ಕಿಯ ಮೂರರಷ್ಟು ನಾವು ಹಲಸಿನ ಹಣ್ಣನ್ನು ತಗೋಬೇಕಾಗ್ತದೆ, ಯಾಕಂದರೆ ಜಾಸ್ತಿ ನಾವು ಹಲಸಿನ ಹಣ್ಣನ್ನು ಹಾಕ್ಕೋಬೇಕು. ಸಿಹಿ ಕೂಡ ಆಗ್ತದೆ, ಹಾಗೆ ಸಾಫ್ಟ್ ಕೂಡ ಆಗ್ತದೆ. ಇದನ್ನು ರುಬ್ಬಿ ನಾವು ಇಡಬೇಕು ಹಾಗೇನಿಲ್ಲ, ತಕ್ಷಣ ಮಾಡ್ಕೋಬಹುದು. ಇವಾಗ ನಾನು ನೋಡಿ ತೆಂಗಿನಕಾಯಿಯನ್ನು ಹೀಗೆ ಕಟ್ ಮಾಡಿ ಹಾಕಿದೆ. ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ. ಇದನ್ನು ಸ್ವಲ್ಪ ನಾನು ಹುಡಿ ಮಾಡಿ ತಗೊಳ್ತೇನೆ ನೋಡಿ ಹೀಗೆ. ಇದನ್ನು ಒಂದು ಪಾತ್ರೆಗೆ ನಾವು ತೆಗೆದಿಟ್ಕೊಳ್ಳುವ. ಮತ್ತೊಂದು ಫ್ರೆಂಡ್ಸ್, ಇಲ್ಲಿ ನಾನು ಹಲಸಿನ ಹಣ್ಣನ್ನು ರುಬ್ಬಲಿಕ್ಕೆ ಸ್ವಲ್ಪವೇ ಸ್ವಲ್ಪ ಕೂಡ ನೀರನ್ನು ಹಾಕಲಿಲ್ಲ. ನೀರು ಹಾಕದೆ ನಾವು ಹಲಸಿನ ಹಣ್ಣನ್ನು ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡ್ರೆ ಅದು ನೈಸಾಗಿ ನೋಡಿ ಹಿಟ್ಟು ರೆಡಿ ಆಗ್ತದೆ. ನಾನೀಗ ಸ್ವಲ್ಪ ಸ್ವಲ್ಪ ಈ ಹಲಸಿನ ಹಣ್ಣನ್ನು ಹಾಕಿ ರುಬ್ಕೊಳ್ತಾ ಇದ್ದೇನೆ. ಒಂದು ವೇಳೆ ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತ ಇದ್ದರೆ ನೀವು ಬೆಲ್ಲವನ್ನು ಕೂಡ ಇಲ್ಲಿ ಸೇರಿಸ್ಕೋಬಹುದು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಲಸಿನ ಹಣ್ಣು ಹಾಕೋದ್ರಿಂದ ಸಿಹಿ ಕೂಡ ಆಗ್ತದೆ, ನಾವು ಬೆಲ್ಲ ಏನು ಸೇರಿಸ್ಕೋಬೇಕಾಗಿ ಇಲ್ಲ. ಮತ್ತೊಂದು, ನಿಮಗೆ ಕೆಲವರಿಗೆ ಹಲಸಿನ ಹಣ್ಣನ್ನು ತಿಂದರೆ ಇಲ್ಲಿ ನಮ್ಮ ಗಂಟ್ಲ ಹತ್ರ ಸ್ವಲ್ಪ ಕೆರೆತ ಉಂಟಾಗ್ತದೆ, ಅಂಥವರು ಸ್ವಲ್ಪ ಕಾಳು ಮೆಣಸನ್ನು ಕೂಡ ಸೇರಿಸ್ಕೋಬಹುದು. ಇವಾಗ ನಾನು ಅಕ್ಕಿಯನ್ನು ಕೂಡ ಸ್ವಲ್ಪವೇ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಅದಕ್ಕೆ ಸೇರಿಸಿದೆ. ಉಪ್ಪನ್ನು ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ, ರುಚಿಗೆ ತಕ್ಕಷ್ಟು. ಸಿಹಿ ಮಾಡುವಾಗ ನಾವು ಆದಷ್ಟು ಕಡಿಮೆ ಉಪ್ಪನ್ನು ಹಾಕ್ಕೋಬೇಕು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ನಾವು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಹಿಟ್ಟು ಬರಲಿಕ್ಕೆ ಏನು ಇಡಬೇಕಾಗಿಲ್ಲ, ತಕ್ಷಣ ರುಬ್ಬಿ ತಕ್ಷಣ ಇದನ್ನು ಮಾಡಿಕೊಂಡ್ರೆ ಆಯಿತು. ಸಾಫ್ಟಾಗಿ ರುಚಿಯಾಗಿ ಬರ್ತದೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಇವಾಗ ಹಿಟ್ಟು ರೆಡಿ ಆಯಿತು. ನಾನೀಗ ಒಂದು ಬಟ್ಟಲು ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ತಾ ಇದ್ದೇನೆ. ಇದನ್ನು ನಾವು ಚೆನ್ನಾಗಿ ನೀಟಾಗಿ ಸವರ್ಕೋಬೇಕು ನೋಡಿ ಹೀಗೆ. ಬೇಕಾದರೆ ನೀವು ಬಾಳೆ ಎಲೆಯಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಈ ಹಿಟ್ಟನ್ನು ನಾನು ಹಾಕ್ತಾ ಇದ್ದೇನೆ ಇದಕ್ಕೆ ನೋಡಿ ಹೀಗೆ ಹಾಕಿ ಇದನ್ನು ಸ್ವಲ್ಪ ನಾವು ನೋಡಿ ಸೆಟ್ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ಕೆಳಗೆ ಹೀಗೆ ಬಡಿಬೇಕು, ಆವಾಗ ಅದು ಕರೆಕ್ಟಾಗಿ ಸೆಟ್ ಆಗ್ತದೆ. ಒಂಥರ ಇದನ್ನು jackfruit ಹಲಸಿನ ಹಣ್ಣಿನ ಸ್ಟೀಮ್ಡ್ ಕೇಕ್ ಅಂತಲೇ ಹೇಳ್ಬೋದು, ಯಾಕಂದರೆ ನಾವು ಸ್ಟೀಮಲ್ಲಿ ಇದನ್ನು ಬೇಯಿಸ್ಕೋಬೇಕಾಗ್ತದೆ. ಇವಾಗ ನಾನು ಮೊದಲೇ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ಈ ಹಿಟ್ಟನ್ನು, ಈ ಬಟ್ಟಲನ್ನು ಇಟ್ಟು ನಾವು ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ನೀರು ಮೊದಲೇ ಕಾದಿರಬೇಕು, ಆಮೇಲೆ ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಯಬೇಕು. ಇವಾಗ ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಬೇಕು.
ಇದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನಾವಿದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ನಾವಿದನ್ನು ಕಟ್ ಮಾಡ್ಕೊಳ್ಳುವ. ಕಟ್ ಮಾಡಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ರುಚಿಯಾಗ್ತದೆ. ನಾವು ತೆಂಗಿನಕಾಯಿ ಕೂಡ ಹಾಕಿದ್ದೇವೆ, ಹಾಗಾಗಿ ತುಂಬ ರುಚಿಯಾಗಿ ಕೂಡ ಬರ್ತದೆ. ನೋಡಿ, ಇದು ನೀಟಾಗಿ ಬಟ್ಟಲು ಕೂಡ ಬಿಡ್ತದೆ. ಇವಾಗ ಇದನ್ನು ನಾವು ಕಟ್ ಮಾಡ್ಕೊಳ್ಳುವ. ಹಲಸಿನ ಹಣ್ಣಿನ ಮಂಡಾಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೇ ಆ ಹಲಸಿನ ಹಣ್ಣಿನ ಒಂದು ಘಮ ಕೂಡ ಬರ್ತಾ ಉಂಟು. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು ಇದನ್ನು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ನೀವು ಕಾಣ್ತಾ ಇರ್ಬೋದು, ಕಟ್ ಮಾಡುವಾಗೆ ನೋಡ್ತಾ ಇರ್ಬೋದು ನೀವು. ಇವಾಗ ನಾವಿದನ್ನು ನೋಡಿ ಎಷ್ಟು ಚೆನ್ನಾಗಿ ಕಲರ್ ನೋಡಿ ಹಲಸಿನ ಹಣ್ಣಿದ್ದು, ಹಾಗೆ ರುಚಿ ಅಂತೂ ಸೂಪರಾಗಿರ್ತದೆ. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ. ಬಿಸಿ ಬಿಸಿ ಚಹಾದೊಟ್ಟಿಗೆ ಇದನ್ನು ತಿನ್ನೋದು ಮಜಾನೇ ಮಜಾ. ಇದಕ್ಕೆ ಚಟ್ನಿ ಏನು ಬೇಕಾಗಿಲ್ಲ, ಹಾಗೆ ತಿನ್ಬೋದು. ಇದು ಸಿಹಿ ಉಂಟು. ಬೇಕಾದರೆ ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿ ತಿನ್ಬೋದು. ನೋಡಿ, ಹಲಸಿನ ಹಣ್ಣಿನ ಮಂಡಾಸ್ ರೆಡಿ ಆಯಿತು. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನ್ನ ಆಲ್ ಅಂತ ಪ್ರೆಸ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ರುಚಿ ರುಚಿಯಾದ ಅಷ್ಟೇ ಮೃದುವಾದ ಹಲಸಿನ ಹಣ್ಣಿನ ಮಂಡಾಸ್ ರೆಡಿ ಆಯಿತು ನೋಡಿ. ಇಂಥದ್ದೇ ಒಳ್ಳೆ ಒಳ್ಳೆ ತುಳುನಾಡಿನ ರೆಸಿಪಿಗಳನ್ನು ನಮ್ಮ ಚಾನಲಲ್ಲಿ ನೀವು ಖಂಡಿತ ಒಮ್ಮೆ ನೋಡ್ಕೊಳ್ಳಿ. ತುಂಬ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.